ದುಷ್ಕರ್ಮಿಗಳು ಇಬ್ಬರನ್ನು ಸಜೀವವಾಗಿ ಸುಟ್ಟು ಹಾಕಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಸಮೀಪ ಬೆಳಗಲಿ ಗ್ರಾಮದ ಹೊರವಲಯದಲ್ಲಿ ನಡೆದಿದೆ. ತಡರಾತ್ರಿ ದುಷ್ಕರ್ಮಿಗಳು ಹೊಲವೊಂದರ ಶೆಡ್ಡಿಗೆ ಪೆಟ್ರೋಲ್ ಸುರಿದು ಬೆಂಕಿ ಇಟ್ಟ ಪರಿಣಾಮ ಶೆಡ್ಡಿನಲ್ಲಿ ಮಲಗಿದ್ದ ಐವರ ಪೈಕಿ ಇಬ್ಬರು ಮಹಿಳೆಯರು ಸಾವನ್ನಪ್ಪಿದ್ದು, ಉಳಿದ ಮೂವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ದಸ್ತಗೀರ್ ಸಾಬ್ ಪೆಂಡಾರಿ ಎನ್ನುವರ ಶೆಡ್ಗೆ ಬೆಂಕಿ ಇಡಲಾಗಿದ್ದು, ಮೃತರನ್ನು ದಸ್ತಗೀರ್ ಸಾಬ್ ಅವರ ಮಗಳು ಶಬಾನಾ ಪೆಂಡಾರಿ, ಪತ್ನಿ ಜೈನಬಿ ಭಂಡಾರಿ ಎಂದು ಗುರುತಿಸಲಾಗಿದೆ. ಇನ್ನು ದಸ್ತಗೀರ್ ಸಾಬ್ ಹಾಗೂ ಅವರ ಮಗ ಸುಬಾನ್ ಮತ್ತು ಮೊಮ್ಮಗ ಸಿದ್ದಿಕ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಶೆಡ್ನ ಹೊರಗಡೆಯಿಂದ ಬೀಗ ಹಾಕಿ 100 ಲೀಟರ್ ಸಾಮರ್ಥ್ಯದ ಸಿಂಟ್ಯಾಕ್ಸ್ನಲ್ಲಿ ಪೆಟ್ರೋಲ್ ತುಂಬಿಸಿ 2 HP motor ಬಳಸಿ ಶೆಡ್ಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಲಾಗಿದೆ. ಸ್ಥಳಕ್ಕೆ ಮುಧೋಳ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸರ್ಚ್ ಮಾಡಿಸಿದ ಸುಮಾರು 200 ಮೀಟರ್ ರೇಡಿಯಸ್ ಚೆಕ್ ಮಾಡಿಸಿದೆ. ಇದು ಟ್ರ್ಯಾಕ್ಟರ್ ಯೂಸ್ ಮಾಡಿದ್ರೆ ಇಲ್ಲಿಂದ 1 ಕಿಲೋಮೀಟರ್ ಮೇನ್ ರೋಡ್ ಅಲ್ಲಿ ಆರು ಮೇನ್ ರೋಡ್ ತನಕ ಗಾಡಿ ಯೂಸ್ ಮಾಡಿದ್ದಾರೆ ಸರ್. ಆಮೇಲೆ ಅಲ್ಲಿಂದ ಬೈ ವಾಕ್ ಬಂದಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.